ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಮನಿ ನಾವು ಹಾಕೋ ರೇಟ್ಗಳು ಕೇನೇನ್ ಮಂಡಿ ರೇಟಿಗೆ ಮಾತಾಡೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ನಂಬರಿಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಮನಿ ಕೋಲಾರ ಟೊಮೆಟೊ ಮಾರ್ಕೆಟ್ ಇವತ್ತಿನ ಬೆಲೆ ನೆನ್ನೆಯ ಟಮಾಟೋ ಸ್ವಲ್ಪ ಕಡಿಮೆ ಆಗಿದೆ ನಾಟೆ ಟೊಮಾ ಹದಿನೈದು ಕೆ ಜಿ ಬಾಕ್ಸು ಕೆನ ಮಂಡಿಯಲ್ಲಿ ತರ್ಡ್ ಕಾ ಟಮಟ ಮುಚ್ಚಾಗಿ ಬೆಳಗ್ಗೆ ಅದು ಹದಿನೈದು ಕೆ ಜಿ ಬಾಕ್ಸು ಎಂಬತ್ತು ರೂಪಾಯಿನ ನೂರ ಐವತ್ತು ರೂಪಾಯಿ ಹೋಗಿದೆ ಸೆಕೆಂಡ್ ಕಾಟ ಮಾಡೋಣ ಮೀಡಿಯಮ್ ಸೈಜ್ ಕ್ವಾಲ್ಟಿ ಅದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ಮಂತ್ ಟಮೊಟೊ ಬೆಲೆ ಏನಾಗ್ಬೋದು ಅಲ್ಲ ಕೊನೆ ವೀಡಿಯೋ ಬರುತ್ತೆ ಚೆಕ್ ಮಾಡಿ ನೂರೈವತ್ತು ರೂಪಾಯಿನ ಇನ್ನೂರ ಐವತ್ತು ರೂಪಾಯಿ ಹೊರಗಿದೆ ಫಸ್ಟ್ ಕೋಟ ಮಾಡ ಒಳಗೆ ಶಾಂಬರ್ ಕೈತಪ್ಪ ಮಾರೋ ಟಾಪ್ ರೇಟು ಫೈನ್ ಕ್ವಾಲ್ಟಿ ಇದು ಇನ್ನೂರೈವತ್ತು ರೂಪಾಯಿನ ಮುನ್ನೂರು ರೂಪಾಯಿ ಟಾಪ್ ರೇಟ ಇದೆ ಫೈನ್ ಕ್ವಾಲ್ಟಿ ಚೆಂದರಿಯಪ್ಪ ಅಂತ ಮಲ್ಸಂದ್ರ ವಿಲೇಜು ನರಸಾಪುರ ಹಬ್ಬಳಿ ಕೋಲಾರ ತಾಲೂಕು ಇದು ಐವತ್ ಮೂರು ದಿವಸ ಆಗಿದೆ ಸರ್ ಇದು ಓಕೆ ಈ ತೋಟಕ್ಕೆ ನೀವು ವಿಂಟ್ಗಾಗಲಿ ಗ್ರೋತ್ ಮತ್ತೆ ವೈರಸ್ಗೆ ಅಂಗಮರಿಗೆ ಯಾವ ರೀತಿ ನಿರ್ವಹಣೆ ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿರೋದು ಸರ್ ನಮ್ಮ ಮೇಲೆ ಎಂತ ಟಮಾಟನೇ ಆಗಲ್ಲ ಬೆಳೆಯಕ್ಕೆ ಆಗ್ತಾ ಇಲ್ಲ ಅದರಿಂದ ವೈರಿಗ ನಮ್ಮ ಮನೆ ಬೆಳೆ ಇದು ವಾರ ಉಣಿದ ಮೇಲೆ ಐದು ದಿವಸ ಡ್ರಂಚಿಂಗು ಮಾಡಿದೆ ಆಮೇಲೆ ವಾರಕ್ಕೆ ಹತ್ತು ದಿವ್ಸ ಒಂದ್ಸರಿ ವೈರಿಗಾನ ಮಾಡ್ತಾ ಇದ್ದೀನಿ ಪ್ಲಾಂಟ್ ಇಲ್ಲೂ ಒಂದು ಒಂದ್ಸರಿ ಬಿಡ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ ಬೆಳೆ ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು ಟ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ ಬೆಳೆ ತುಂಬ ಚೆನ್ನಾಗಿದೆ ರೋಗಕ್ಕೂ ತಡ್ದಿದೆ ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ ಯೂಸ್ ಮಾಡುವುದು ವೈರಿ ಸೀಡ್ಸು ತರ್ಡ್ ಕ್ವಾಟ್ ಆಗಮಿಟ ಮಚ್ಚಾಗಿಗಳಿಗೆ ಅದು ಹತ್ತನೇ ಕೆ ಜಿ ಬಾಕ್ಸು ಎಪ್ಪತ್ತು ರೂಪಾಯಿನ ನೂರ ಮೂವತ್ತು ರೂಪಾಯಿ ಅವರ ಇದೆ ಸೆಕೆಂಡ್ ಕ್ವಾಲ್ಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಇದು ವೀಡಿಯೋ ಒಂದು ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರು ಶೇರ್ ಮಾಡಿ ನೂರ ಮೂವತ್ತು ರೂಪಾಯಿಂದ ಇನ್ನೂರ ಮೂವತ್ತು ರೂಪಾಯಿ ಇದೆ ಫಸ್ಟ್ ಕ್ವಾಲ್ಟ ಒಳ್ಳೆ ಶಾಂಬಾಲ ದಪಾಮಲ್ ಟಾಪ್ ರೇಟಿ ಫೈನ್ ಕ್ವಾಲ್ಟಿ ಇದು ಇನ್ನೂರ ನಲವತ್ತು ರೂಪಾಯಿನ ಮುನ್ನೂರು ರೂಪಾಯಿ ಟಾಪ್ ರೇಟ ಇದೆ ಇದು ಕುಲಾ ಟೊಮೊಟೊ ಮಾರ್ಕೆಟ್ ಇವತ್ತೆರಡು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇಲ್ಲಿ ನೆಕ್ಸ್ಟ್ ಮಂತ್ ಅಮೌಂಟೇಬಲ್ ಏನಾಗ್ಬೋದು ಅನ್ನೋ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಇಲ್ಲೇ ಲಿಂಕ್ ಬರುತ್ತೆ ಚೆಕ್ ಮಾಡಿ ಮೇಲೆಗಡೆ ಫಾಲೋ ಮಾಡ್ತಾರೆ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ಆಯ್ತು ಶೇರ್ ಮಾಡಿ ಜೈ ಜವಾನ್ ಜೈ ಕಿಸಾನ್ ಫಾಲೋ ಮಾಡಿ